ಸರ್
ಓ, ಹೆಂಗ್ ಕಾಣಿಸಿಲ್ಲ ನಿನಗೆ?
ಯಾಕೆ ಸರ್?
ಹಾ, ನನ್ನ ಬಗ್ಗೆ ಯಾಕೆ ಅಂತೀಯ ನೀನು?
ಏನ್ ನಗೋ ವಿಡಿಯೋ? ಏನ್ ಸರ್?
ಅವನ ಹತ್ರ ಏನ್ ಮಾತು? ನನ್ನ ಹತ್ರ ಮಾತಾಡ್ರಿ.
ಏನ್ ಮಾತಾಡ್ಬೇಕು?
ಏನ್ರಿ ಮಾತು ನಿಂದು?
ಸರ್.
ಮಾತಾಡ ಏನಿದ್ರು ಇದ್ರು?
ನಮ್ದು ಎರಡು ಮೂರು ಕ್ವಶನ್ ಅವೆ.
ಹಾ, ಏನ್ ಕೇಳು, ಹೇಳೋಣ.
ಹೇಳ್ತೀರಾ ಆನ್ಸರು?
ಹಾ, ಹೇಳೋಣ, ಕೇಳು.
ಹೇಳಿಲ್ಲ ಅಂದ್ರೆ?
ಏನ್ ಕೇಳಪ್ಪ ನೀನ್ ಫಸ್ಟ್.
ಫಸ್ಟ್ ಕೇಳು, ಆಮೇಲೆ ಹೇಳ್ತಾರೆ ಅವ್ರು, ಸರಿನಾ?
ಹಾ. ಹೌದಾ ಸರ್?
ಕೇಳು ನೀನು.
ಬಿಡದಿಯಿಂದ ಮೈಸೂರಿಗೆ ಎಷ್ಟು ಕಿಲೋಮೀಟರ್ ಆಗುತ್ತೆ ಸರ್?
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡ್ಬೇಕು.
ಯಾವುದೇ ಈ ಕ್ವಶನ್ ಕೆಲಸ ಇಲ್ದ್ರೆ ಮಾಡೋಗಯ್ಯ.
ಹೌದಾ ಸರಿ. ನಮ್ಮ ಕರ್ನಾಟಕದಲ್ಲಿ ಒಂದು ದೇವಸ್ಥಾನದಲ್ಲಿ ಎರಡು ಕಲ್ಯಾಣಿ ಐತೆ, ಆ ದೇವಸ್ಥಾನ ಯಾವುದು?
ಯಾವ್ದೇ ಇದೆಲ್ಲ?
ಹೇಳ್ಸ್ರಿ ರೀ, ನಗದೆಲ್ಲ ಹೇಳ್ಸ್ರಿ ಈಗ. ಏನು?
ಇದೆಲ್ಲ ಕ್ವಶನ್ ಕೇಳಿ.
ಹಾ, ಒಂದ್ ದೇವಸ್ಥಾನದಲ್ಲಿ ಎರಡೇ ಕಲ್ಯಾಣ ಎರಡು ಕಲ್ಯಾಣಿ ಐತೆ, ಯಾವ್ದು ಆ ದೇವಸ್ಥಾನ?
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ಹೇಳ್ಕಲ್ಲ ನೀನ?
ಹಾ.
ನನ್ಗೆ ಗೊತ್ತಿಲ್ಲ.
ಹಾ, ಏನ ನಗದ್? ಬನ್ನಿ ಇಲ್ಲಿ, ವಿಡಿಯೋ ಮಾಡ್ಬಾರ್ದಂತೆ.
ಇದೆಲ್ಲ ಕಣ್ರಿ ಕ್ವಶನ್.
ಸರಿ ಆಯ್ತು ಬಿಡಿ ಸರ್. ಮೆಜೆಸ್ಟಿಕ್ ಇಂದ ಧರ್ಮಸ್ಥಳಕ್ಕೆ ಅಲ್ಲಿ ಸರಿ, ಮಂಗಳೂರು ಬೀಚ್ಗೆ ಎಷ್ಟು ಕಿಲೋಮೀಟರ್? ಮಂಗಳೂರಿಗೆ ಬಸ್ ಸ್ಟಾಪ್ಗೆ?
ಏನ್ ಅಲ್ಲಿ ಟೇಪ್ ಏನ ತಗೊಂಡು ಅಳತೆ ಮಾಡಿದೀರ?
ಮತ್ತೆ ಅವ್ನು ಕೇಳಿ ಎಲ್ಲಾನು ಹೇಳ್ಬಿಡ್ತೀನಿ ಅಂತೀರಾ?
ಬೇರೆ ತರ ಕೇಳಿ.
ಹಾ, ಏನ್ ಬೇರೆ ತರ ಕೇಳೋದು?
ಬೇರೆ ತರ ಕೇಳಿ ಹೇಳೋಣ.
ಏನ್ ಬೇ ನಾನು ಆಯ್ತು, ಇನ್ ಬೇರೆ ತರ ಏನ್ ಕೇಳಲ್ಲ ಹಂಗಾರೆ?
ಕೇಳಿ.
ಸರಿ, ಹಂಗಾರೆ ಇದು ಆಕ್ಟಿವ್ ಹೊಂಡಾ ಗಾಡಿ ಎಷ್ಟು ಮೈಲೇಜ್ ಕೊಡುತ್ತೆ?
ಏ, ಒಂದೊಂದು ಗಾಡಿ ಮೇಲೆ ಡಿಪೆಂಡ್ ಅದು.
ಯಾವ್ದ್ರ ಮೇಲೆ?
ಡಿಪೆಂಡ್.
ನಿಖರವಾದ ಆನ್ಸರ್ ಇಲ್ಲ ನಿಮ್ಮ ಹತ್ರ?
ನಿಖರವಾದ ನಿಜವಾಗ್ಲಿಲ್ಲ. ಆ ತರ ಕ್ವಶನ್ಗೆ ನಿಖರವಾದ.
ಸರಿನಾ? ಯಾವ ಪೆಟ್ರೋಲ್ ಬಂಕ್ ಅಲ್ಲಿ ಕರೆಕ್ಟ್ ಆಗಿ ಪೆಟ್ರೋಲ್ ಹಾಕ್ತಾರೆ ಹೇಳಿ, ಮೋಸ ಮಾಡದೆ.
ಶೆಲ್ಲು.
ಶೆಲ್ಲು ಹೌದಾ? ಬನ್ನಿ ಹಂಗಾರೆ ಶೆಲ್ಲು ಹೋಗೋಣ.
ಹೋಗೋಣ, ನಡೀರಿ.
ಬನ್ನಿ ಆಯ್ತು. ಬಾಟ್ಲಿ ಇಟ್ಕೊಂಡು ಹೋಗ್ಬೇಕು, ಅಲ್ಲಿ ಹಾಕ್ಬೇಕು ಬಾಟ್ಲಿಗೋರು.
ಆಯ್ತು, ಶೆಲ್ಲಲ್ಲಿ ಹಾಕಲ್ಲ, ಅದಕ್ಕೆ ಕೇಳ್ತಾ ಇದೀರಾ ನೀವು.
ಅಂದ್ರೆ ಅವ್ರು ಕರೆಕ್ಟಾಗಿ ಹಾಕಲ್ಲ ಅಂತಾರ?
ಕರೆಕ್ಟ್ ಆಗಿ ಹಾಕ್ತಾರೆ ಟ್ಯಾಂಕ್.
ಹೌದಾ?
ಬಾಟ್ಲಿಗೆ ಹಾಕಲ್ಲ ಅಷ್ಟೇ.
ಸರಿ, ಈ ತಾಳ್ಬೆಟ್ಟದಿಂದ ಮಹದೇಶ್ವರ ದೇವಸ್ಥಾನ ತನಕ ಎಷ್ಟು ಕಿಲೋಮೀಟರ್?
ಏ ಗುರು.
ಏನ್ ಗುರು? ಮತ್ತೆ ನಾನು ಬಂದ ಅವ್ರ ಹತ್ರ ಮಾತಾಡ್ಕೊಂತಾನೆ, ನೀವೇನ್ ಬರೋದು ಸೆಂಟ್ರಲ್ಲಿ?
ನನ್ನ ಹತ್ರ ಆನ್ಸರ್ ಇಲ್ಲ.
ಮತ್ತೆ ನೀವೇನ್ ಬರೋದು? ಸರಿ, ನಾಗ ಇದು ನಾಗಮಲೆಗೆ ಟಿಕೆಟ್ ಬುಕ್ ಇದು ದುಡ್ಡು ಮಾಡೋರು ಎಷ್ಟು?
ಅದೆಲ್ಲ ಗೊತ್ತಿಲ್ಲ, ನಾನು ಉಮಿನೇ ಕೇಳ್ಕೊಳಪ್ಪ.
ಒಬ್ರಿಗೆ ಎಷ್ಟು ಟಿಕೆಟ್ ದುಡ್ಡು ನಾಗಮಲೆಗೆ?
ನೀನೇ ಮಾತಾಡ್ಕೊಳಪ್ಪ, ನನಗೆ ಇದು ಬರಲ್ಲ.
ನಾನು ಅವನಲ್ಲ ಈ ಮಟ್ಟದಲ್ಲಿ.
ಏನ್ ನಾನು ಅವನಲ್ಲ? ಏನ್ ಬಂದಷ್ಟು ಅವಾಜ್ ಹಾಕ್ಬಿಟ್ಟು ಈಗ ನಗದು?
ಹೌದು, ನಾನು ವಿಡಿಯೋ ಹಾಕ್ಬಾರ್ದು ಅಷ್ಟೇ. ನಗೆ ಏನ್ ಹಾಕೊಂಡು ಹಾಕ್ಬಾರ್ದು ಅಷ್ಟೇ.
ಹಾಕ್ತೀವೇನೀಗ?
ಸುಮ್ಮ ಹೋಯ್ತಾರ ಕಡೆ.
ಸರಿ ಬನ್ನಿ ಇಲ್ಲಿ, ಆಯ್ತು. ಲಾಸ್ಟ್ ಒಂದೇ ಒಂದ್ ಮಾತು, ಬನ್ರಿ ರೀ, ಬನ್ರಿ ಇಲ್ಲಿ.
ಏನ್ ಹೇಳಿ?
ಅಷ್ಟ್.